ಹನುಮಂತ ಗೌಡ್ರು ಹೆಂಗಪ್ಪ ಅಂತ ಕೇಳಿದ್ರ, ಆ ಅಮೋಘ ಸಿದ್ಧನ ಮಟ್ಟ ಮನಿ, ಮಾಳಿಂಗರಾಯನ ಮಟ್ಟ ಮನಿ, ಇವು ಎರಡು ಒಂದೇ ಅಂತ ತಿಳ್ಕೊಂಡು ಅನ್ನೋದಾರ.
ಹೆಂಗಿವ? ಹೌದು.
ಯಾರ ಯಾವ ಮಗ ತಪ್ಪು ಮಾಡ್ತಾನಲ್ಲ, ಅವ್ರಿಗೆ ಫೋನ್ಯಾಗ ಹಚ್ಚಿ ಫೋನ್ ಹಚ್ಚಿ ಮನಿ ಕರ್ಸ್ಕೊಂಡು ಮಾತಾಡಿ ಬುದ್ಧಿ ಹೇಳ್ಯಾರ ಅವರು.
ಹೌದು. ಹಾ ಹಾ ಬುದ್ಧಿ ಮಾತು ಹೇಳ್ಯಾರ ಅವರು ಗೌಡ್ರು.
ಅವ್ರ ಉಸಿರು ಹೋದ್ರು ಕೂಡಿ ಹೆಸರು ಉಳ್ದದ. ಅಣ್ಣ ನೀನು ಚಿಲ್ಲರ ಮಾತತ್ತಿ ಅಂತ ದೊಡ್ಡ ಗುರು ಶಿಶುಮಗದೀನಿ.
ಹೌದು.
ಚಿಲ್ಲರ ಮಾತತ್ತ ಇದು ನಿನ್ನ ಬಾಯಿ ಒಳಗ ಬರಬಾರ್ದಪ್ಪ, ನಿನಗೆ ಇದೊಂದು ವಿನಂತಿ ಅದ ಮಾತ.
ಆ ಸುಮ್ ನಾವು ಕಾಮಿಡಿ ಮಾತು ಹೇಳೋಣ, ಚಿಲ್ಲರ್ ಅದು ಹತ್ರ ಅವ್ರಿಗೆ.
ಇದು ಬಹಳ ದೊಡ್ಡದದ.
ಹಾ.
ಆ ತಾಯಿಕ್ಕಿಂತ ಬಂದು ತಾಯಿ ಹೋಗ್ಬೇಕಿದ್ಲಪ್ಪ ಅಂತಂದ್ರೆ ಎಲ್ಲಾ ಬಂಧುಗಳು ಇದ್ದಂಗ.
ಹೌದಾ?
ತಂದಿ ಸತ್ತು ತಾಯಿ ಉಳಿಬೇಕು ಹೆಣ್ಣು ಮಕ್ಕಳಿಗೆ ಅಂದಗಳೇನ.
ಅವಾಗ ಏನ್ ಹೇಳ್ತಾರೆ ಅವರು?
ಏನು?
ಹೌದು.
ಹೌದಿಲ್ಲ?
ಹೌದು.
ಅದ ಅನ್ನ ಅದಕ್ಕೆ ಹೇಳಿನ ಪರ್ಸೋನ ಹುಚ್ಚದ, ನೀನ ಶಾನೆ ಆಗಿಲ್ಲಪ್ಪ ಅನ್ನ ನೀನು.
ಅದಕ್ಕ ಹುಚ್ಚತ್ ಹೇಳಿ ಇನ್ ಕಳ ಸಂದಿಗೆ.
ನೀಟ್ ಬಂಡ್ರ ಹಾಡಿ ಕರೆ ಹನುಮಂತ ಗೌಡ ಶಿಶುಮಗ ಇದ್ದೀನಿ, ಆದ್ರ ನೀ ಶಾನೆ ಆಗಿಲ್ಲ.
ಹೌದು. ಅದಾರು. ಹೌದು.
ಹೌದಿಲ್ಲ?
ಮತ್ತು ಹುಚ್ಚ ಇವರು.
ಯಾಕಪ್ಪ ಅದಕ್ಕೆ ಅಂದ್ರ, ತಾಯಿ ಸತ್ಲಪ್ಪ ಅಂತಂದ್ರ ಮಕ್ಳು ಪರದೇಶ ಆಗ್ತಾವ.
ಯಾಕೆವ? ಹೌದು.
ತಂದೆ ಸತ್ರ ಮಕ್ಳು ಪ್ರದೇಶ ಆಗ್ತಾವ್ರಿವ?
ಇಲ್ಲ.
ಆಗೋದಿಲ್ಲ.
ಹೌದು.
ಇನ್ನೊಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ, ಹೇಳಿದಗಳೇನ ತಾಯಿ ಏನ್ ಮಾಡ್ಯ ಅಂತೇಳಿ ಮುದೋಳ ಬಸ್ ಸ್ಟ್ಯಾಂಡ್ ಮಾವಿನಕಾಯ್ದ ಕತ್ತಿ ಹೇಳಿದ್ರಿ.
ಏನಿವ? ಹೌದು. ಹೌದು, ಮಾವಿನಕಾಯಿ.
ಅನ್ನ ಏನ್ ಹೇಳಿದ?
ಏನಿವ?
ಮಾವಿನಕಾಯಿ ಏನಪ್ಪಾ ಅದಕ್ಕೆ ಅಂದ್ರೆ, ತಾಯಿ ಮಗನಿಗೆ ಕರ್ಕೊಂಡು ಬಜಾರ್ಕ ಹೋಗಿದಳು.
ಹೌದು.
ಮಗ ಮಾವಿನಕಾಯಿ ಕೊಡ್ಸಂದ್ಗಳೇನ ತಾಯಿ ಕೊಡಿಸ್ಲಿಲ್ಲ.
ಹೌದು.
ಮಗ ಏನ್ ಮಾಡಿದ, ಎರಡು ಮಾವಿನಕಾಯಿ ತುಡು ಮಾಡ್ಕೊಂಡು ಹಚ್ಕೊಂಡು ಇಚ್ಕೊಂಡು ಕಿಶದಾಗ ಇಟ್ಕೊಂಡು ಮನಿಗ್ ಬಂದಗಳೇನ ತಾಯಿ ಕೈಯಾಗ ಕೊಟ್ಟ.
ಹೌದು.
ತಾಯಿ ಹೋಳಿ ತಿಂದಗಳೇನ, ಬಾಳ ಸೇವೆದ ಮಗನೇ, ಇನ್ನೊಂದೆರಡು ತುಡುಗು ಮಾಡ್ಬೇಕೆಲ್ಲ ಅಂದ್ಲತ್ತ.
ಹೌದು, ತಾಯಿ ಹೇಳತ್ತ ಮಗಗ.
ಒಂದ ಮಾತು ಹೇಳ್ತೇನೆ ಪರ್ಸೋನ, ನೀ ಯಾರ ಮುಂದರೆ ಮಾತಾಡ ಕರೆ.
ಹೌದಾ?
ನೀ ನನ್ನ ಮುಂದೆ ಮಾತಾಡ್ಲಕ್ಕ ಹೋಗ್ಬೇಡ.
ಹಾ ಹಾ.
ನಾ ಏನ್ ಹೇಳಪ್ಪ ಅದಕ್ಕೆ, ಆ ತಾಯಿಯನ್ನ ಮಗನಿಗೆ ತುಡುಗು ಮಾಡಂದವಳ ತಾಯಿ ಹೆಸರು ಏನು?
ಏನಿವ? ಹಾ ಹಾ.
ಏನು ತುಡುಗು ಮಾಡಂದವಳ ತಾಯಿ ಹೆಸರು ಏನು? ಮಗದಲ್ಲ ಅವನ ಹೆಸರು ಏನು?
ಹಾ ಹಾ, ತಾಯಿ ಊರ್ ಯಾವ್ದು, ಮಗನ ಊರ್ ಯಾವ್ದು ಬೇಕಲ್ಲ.
ಮತ್ತೆ ಇನ್ನೊಂದು ಮಾತು, ಎಲ್ಲಾರು ದೈವರು ದಾಂಡಿ ಮಾಲ ಹಾಕೋಬಿಡ್ರಿ, ಅಣ್ಣನ ಬೆಳಕು ತಿಳಿಸ್ತೀನಿ ನಿಮಗ.
ಹಾ, 5 ನಿಮಿಷ ಹೊಟ್ಟೆ ಗದ್ದಲ ಮಾಡ್ಬೇಡ್ರಿ, ಬಾಯ್ ಅಟ್ಟ ಮಾಡ್ರಿ.
ಯಪ್ಪ, ನಿನ್ನ ಪಾದಾರ ನನಗೆ ಇದು ಮಾಡಿಕೊಡುತ್ತೀನಿ.
ಏಕಕ್ಕ ನೀನು ಎರಡು ಕಾಲ್ ಕೊಡ್ ನನಗ.
ಅಂಗಡಿಯಲ್ಲಿ ಚಾಲು ಅಪ್ಪ ಈ ಹಳ್ಯಾಗ.
ಹೌದು.
ಇರ್ಲಿ, ಸ್ವಲ್ಪ 5 ವರ್ಷ ಶಾಂತಿ ಇರ್ತು ಕೂತು ಕಾಪಾಡ್ರಿ.
ನನಗೊಂದು.
ಹೌದು.
ಅನ್ನ ಏನಂದಾನ, ಮಗ ತುಡುಗು ಮಾಡಿದ್ರ ಸಹಿತ ಬುದ್ಧಿ ಹೇಳಿಲ್ಲ, ಇನ್ನ ಎರಡು ಮಾಣಿಕ್ಯ ತೊಂಬ ಅಂದಾಳ ಅಂತೇಳಿ ತಾಯಿ ಹೇಳ್ಯಾರ ತಂದಾರ ಇಲ್ರಿ?
ಹೌದು.
ಅನ್ನ ಹೇಳ್ತೀನಿ, ತುಡುಗೇನ ಮಾಡ್ಕೊಂಬ ಇನ್ನೊಂದೆರಡು ಅಂದಾಳಲ್ಲ, ತಾಯಿ ಹೆಸರು ಏನು?
ಏನಿವ? ಹೌದು.
ಆಕಿನ ಊರ್ ಯಾವುದು, ಜಿಲ್ಲಾ ಯಾವುದು, ತಾಲೂಕ್ ಯಾವುದು?
ಹೌದು.
ಅವ ತುಡುಗೇನ ಮಾಡ್ಕೊಂಬಂದಲ್ಲ, ಆ ಮಗನ ಹೆಸರು ಏನು?
ಹೌದು, ಮಾವಿನಕಾಯಿ ತಂದವನ ಹೆಸರು ಏನು ಮೊದಲು ಬೇಕಲ್ಲ.
ಯಾರು ಹೊಲ್ದಾಗ ಮಾವಿನಕಾಯಿ ಇದ್ದು?
ಹಾ.
ಬೇಕಲ್ಲ
ಇದು ತೀರಾ ಇವ ತೀರಾ ಬಡ್ಡಿಗೆ ಹಚ್ಚ ಇವ.
ಏ ರಂಗೆ ಬಾಳ ಗುಮ್ಮಿಗೆ ಹಾಕಿದೀವು.
ಇದು ಇಟ್ಟು ಗುಮ್ಮಿಗೆ ಹಾಕ್ಲಕ್ ಹೋಗ್ಬೇಡಿ.
ಹೌದಾ?
ನೀ ತಾಯಿ ಆಕಿನ ಹೆಸರು ಹೇಳ್ಬೇಕು ನೀ.
ಹೌದಾ?
ಅಂದ್ರೆ ಯಾಕೆ ಇಟ್ಟು ತಾಯಿ ಬಳಗರ್ ಕೂತಾರ ಒಂದು ಮಾತು ಹೇಳ್ತೀನಿ ದೈದವರಿಗೆ.
ಹೌದಾ?
ಮಗಾರ ಆಗ್ಲಿ ಮಗಳರೇ ಆಗ್ಲಿ ಏನಾರ ತಪ್ಪು ಮಾಡಿದ್ರೆ ಸಹಿತ ಹೊಡೆದ ಬುದ್ಧಿ ಹೇಳಕ್ಕೆ ಯಾರ ತಾಯಿ?
ಹಾ ಹಾ, ಮೊದಲು ತಾಯಿ ಮನ್ಯಾಗ.
ಅದಕ್ಕೆ ಮಹಾತ್ಮರನ್ನು ಬರೆದಿಟ್ಟು ಹೋಗ್ಯಾರ.
ಏನತ್ತೀವ?
ಮನೆಯ ಮೊದಲು ಪಾಠ ಶಾಲೆ, ತಾಯಿನೇ ಮೊದಲಿನ ಗುರು ಅಂತ ಹೇಳ್ಯಾರ.
ಹೌದು ಹೌದು.
ನಿಮ್ಮ ಅಪ್ಪಗೆ ಎಲ್ಲಿ ಗುರು ಅಂದಾರ?
ಹಾ, ಎಲ್ಲಿ ಅಂದಾರಪ್ಪ ನಿಮ್ಮ ಅಪ್ಪ? ಒಟ್ಟು ದಾರುದ ಅಂಗಡಿಯಾಗ ಗುರು ಅಂದಾರ ನೋಡು. ಹಾ, ಅಲ್ಲೇ ಆಟ ಒಂದು.
ನಿಮಗೊಂದು ಮಾತು ಹೇಳ್ತೀನಿ ಅನ್ನಾಗ.
ಯಾನಿವ?
ಅಣ್ಣ, ನೀ ನನ್ನ ತಾಯಿ ಗರ್ಭದಿಂದ ಬರಬೇಕಾದ್ರ ನೀ ಇನ್ನೂ ಅಜ್ಞಾನ ಕತ್ತಲೊಳಗಿದ್ದೀನಿ.
ಹೌದು. ಹೌದು ಹೌದು.
ಏನು?
ಕತ್ತಲದೊಳಗ.
ಅಜ್ಞಾನ ಕತ್ತಲೊಳಗಿದ್ದಿ ನನ್ನ ತಾಯಿ, ನಿನ್ ತಾಯಿ ಹೊಟ್ಟೆ ನೀನು ಹೊರಗೆ ಬಂದಿ ನೋಡು.
ಹೌದು.
ಇವನೇ ನಿನ್ನ ಅಣ್ಣ, ಇವನೇ ನಿನ್ನ ತಮ್ಮ, ಇವನೇ ನಿನ್ನ ಮಾಮ, ಇವನೇ ನಿನ್ನ ದೊಡ್ಡಪ್ಪ ಅಂತ ಹೇಳ್ದಕ್ಕೆ ನನ್ನ ತಾಯಿ.
ಹೌದು ಹೌದು.
ಹೌದಿಲ್ಲ?
ಹೌದು.
ಅದಕ್ಕೆ ಮನೆಯ ಮೊದಲು ಪಾಠಶಾಲೆ, ತಾಯಿನೇ ಮೊದಲು ಗುರು ಅಂತ ಹೇಳ್ಯಾರ.
ಹೌದವ್ವ.
ತಾಯಿಯಿಂದ ಪಾಠ ಕಲ್ತರು ಜನರು ಧನ್ಯ ಅಂತ ಹೇಳಿ ಮಹಾತ್ಮರು ಬರ್ದಿಟ್ಟಾರ.
ಹೌದು.
ನಾ ಎಲ್ಲಿದ್ದೀನಿ ಇನ್ನ?
ಹಾ, ನಿಮ್ಮ ಅಣ್ಣ ಅಲ್ಲೇ ಮನ್ಯಾಗ ಅವನ ಮುಂದಾಟ ಶಾನೆ ಇವು.
ಇದು ಬಿಡ್ರಿ, ಬೆಡ್ ಟೀ ಹೋಗ್ಯಾನವ ಮುಂಜಾನೆ ಈಗ.
ಹ್ಞೂ. ಯಾ ಟೀವ? ಏ ಬಾತ್ರೂಮ್ ಅಲ್ಲೋ, ಬೆಡ್ ಟೀ. ಹಾ, ನಿಮ್ಗ ಗೊತ್ತಿಲ್ಲ, ನಾವು ಸಾಲಿ ಕಲ್ತಿಲ್ರಿ.
ಇರ್ಲಿ, ಹೇಳೋರ್ ಅನ್ನ ಚಿಲ್ಲರ ಮಾತಾಗಿರಬಾರ್ದು ಇಲ್ಲಿ.
ಏನತ್ತೀವ? ಹಾ.
ಸೋನ್ಯಾ ಹನುಮಂತಗೌಡರು ಶಿಶುಮಗಿದ್ದೀನಿ ನಾನು.
ಹೌದಾ?
ನಾ ಎಲ್ಲರಿಗೂ ಗಟ್ಟಿಯಾದ ಮಾತು ಮಾತಾಡ್ತೀನಿ, ಚಿಲ್ಲರ ಮಾತು ಮಾತಾಡೋದಿಲ್ಲ.
ಹ್ಞೂ ಹ್ಞೂ.
ಮಾನಕೆ ದಿನ ಮಾತಾಡ್ದಿಲ್ಲ, ಅದನ್ನ 18ರಿಂದ ಮಾಡಿದೇನೆ ನೀ?
ಹಾ, ಇದು ಮಾವಿನಕಾಯಿ ಚಿಲ್ಲರ್ ಅಲ್ಲ ನೀದು.
ಇಲ್ಲ, ನೀವು ಮಾನಕ್ಯದ ಮಾತಾಡಿದ 18ರದೇನು ಗೌಡ್ತಿದ ಮಾತಾಡಿದಿ.
ಹೌದು.
ಇದು ಹಾಲು ಮತ್ತದ, ಇದು ಹಾಲು ಮತ್ತಕ್ಕೆ ಸಂಬಂಧಪಡ್ತದ
ಹೌದು. ತುಡುಗು ಮಾಡ್ಕೊಂಡ್ ಬರುದು, ಮಾವಿನಕಾಯಿ ತರುದು, ಇವೆಲ್ಲ ಚಿಲ್ಲರ್ ಅಲ್ಲ ನಿನ್ನ ಮಾತಿವು.
ನೋಡಣ.
ಹಾ
ಇದ್ದಲಿನ ಕೂತ ಮಸಿಗೆ ಬುದ್ಧಿ ಹೇಳ್ದಂಗ ನೀ ಮಾಡ್ಲಕ್ಕ ಹೋಗಬೇಡ.
ಹಾ ಹಾ, ಹಾಸಿಗಾಡಿನ ಹಾಸಿಗೆ ಕರ್ಕೊಂಡ್ರೆ ಮಿಸ್ಗಾಡಿ ಮೂರು ಮಳೆ ಕೌಂದಿ ಹರಿತತ್ತ.
ನೀ ನಮ್ಮ ಅನ್ನ ಗನ್ಲಕ್ ಹೋಗ್ಬೇಡ, ಟೇಜ್ ಮ್ಯಾಗ ಅವನಿಗೆ ಬಿಟ್ಟು ಕೊಡುದಿಲ್ಲ.
ಹಾ.
ತಳ ಕೂತಾಗ ನಿನಗೆ ಇರ್ಲಿ ಅದು.
ಹೌದು, ತಳ್ ಕೂತಂಗ ಹೇಳಿ ನೀವು ಮಾತ್ ಮಾಸ್ತರ್ಗಲ್ಲಿದು
ಮತ್ತೆ ಮ್ಯಾಗ ಒಂದ್ ಮಾತನ್ನಿ ಹಿಂಗ ಇರ್ಲಿ.
ಬಾಡ್ಯಾನ ಹಸನಾಗಿದು. ಹಾ, ಬಂದ್ ನೋಡಿ ಇವು.
ಹೆಂಗಪ್ಪ ಅದಕ್ಕೆ ಕೇಳಿದ್ರೆ ಹಾಡೋರು ಹಾಡೋರು ಮಾತಾಡೋ ಮಾತಾಡೋರು ನಾವೇ ಇದೇವಿ.
ಹಂಗಲ್ಲಕ್ಕ, ಇವ್ ಮುಂಗ್ಲಿ ಮೊತ್ತ ಬಂದ್ ನೋಡಿ. ಹಾ, ಯಾ ಸಂತಾಗಿದ್ ಹಿಡ್ಕೊಂಡ್ ಬಂದಿರಿ ಉಪಾಯ ಇವ್ನ?
ಇರ್ಲಿ.
ಹೌದು.
ಯಾಕಪ್ಪ ಅದಕ್ಕೆ ಕೇಳಿದ್ರ ಅನ್ನಾಗ ಒಂದು ಮಾತು ಹೇಳೋದದ.
ಏನಿವ?
ಅಣ್ಣ, ನೀ ಏನು ಚಿಲ್ಲರ ಮಾತಂತಿ ನೋಡಿ, ಅಂತ ಮಾತು ನಿನ್ನ ಬಾಯಾಗ ಬರಬಾರ್ದು.
ಹೌದು ಹೌದು.
ಚಿಲ್ಲರ ಮಾತನ್ನು ಶಬ್ದನೇ ನಿನ್ನ ಬಾಯಾಗ ಬರಬಾರ್ದು. ಯಾಕಂದ್ರ ದೊಡ್ಡ ಗುರುವಿನ ಶಿಶುಮಗ ಇದ್ದೀನಿ.
ಹೌದು.
ಹನುಮಂತ ಗೌಡ್ರು ಹೆಂಗಪ್ಪ ಅಂತ ಕೇಳಿದ್ರ ಆ ಅಮೋಘ ಸಿದ್ಧನ ಮಟ್ಟ ಮನಿ, ಮಾಳಿಂಗರಾಯನ ಮಟ್ಟ ಮನಿ, ಇವು ಎರಡು ಒಂದೇ ಅಂತ ತಿಳ್ಕೊಂಡು ಅನ್ನೋದಾರ.
ಹೆಂಗಿವ? ಹೌದು.
ಯಾವ ಮಗ ತಪ್ಪು ಮಾಡ್ತಾನಲ್ಲ ಅವ್ರಿಗೆ ಫೋನ್ಯಾಗ ಹಚ್ಚಿ ಫೋನ್ ಹಚ್ಚಿ ಮನಿ ಕರ್ಸ್ಕೊಂಡು ಮಾತಾಡಿ ಬುದ್ಧಿ ಹೇಳ್ಯಾರ ಅವರು.
ಹೌದು. ಹಾ ಹಾ, ಬುದ್ಧಿ ಮಾತು ಹೇಳ್ಯಾರ ಅವ್ರು ಗೌಡ್ರು.
ಅವ್ರ ಉಸಿರು ಹೋದ್ರು ಕೂಡಿ ಹೆಸರು ಉಳ್ದದ. ಅಣ್ಣ, ನೀನು ಚಿಲ್ಲರ ಮಾತತ್ತಿ ಅಂತ ದೊಡ್ಡ ಗುರು ಶಿಶುಮಗದೀನಿ.
ಹೌದು.
ಚಿಲ್ಲರ ಮಾತತ್ತ ಇದು ನಿನ್ನ ಬಾಯಿ ಒಳಗ ಬರಬಾರ್ದಪ್ಪ, ನಿನಗೆ ಇದೊಂದು ವಿನಂತಿ ಅದ ಮಾತ.
ಹಾ, ಸುಮ್ ನಾವು ಕಾಮಿಡಿ ಮಾತು ಹೇಳೋಣ, ಚಿಲ್ಲರ್ ಅದು ಹತ್ರ ಅವ್ರಿಗೆ.
ಇಲ್ಲ ದೈವ ಹೆಂಗಪ್ಪ ಅದಕ್ಕೆ ಕೇಳಿದ್ರೆ ಬರೇ ನಾ ಅಮೋಘಸಿದ್ಧ ನೀ ಮಾಳಿಂಗರಾಯ ಅನ್ಕೋತ ಹೋದ್ರೆ ಇಲ್ಲಿ ಯಾರು ಕುಂದ್ರೋದಿಲ್ಲ.
ಮಾತು ಹೇಳಿದ್ರೆ ಮತ್ತೆ ಈ ಬತ್ತಿ ಹಚ್ಕೊಂಡತ್ತ, ಈ ಬತ್ತಿ ಪೂರ್ ಅಂದತ್ತ, ಜುಟ್ಲಾ ಬಿಟ್ಟತ್ತ, ಜುಟ್ಲಾ ಪೂರ್ ಅಂದತ್ತ. ಯಾವ ಬಸ್ಸಪ್ಪ ಅದು? ಯಾವ ಬಸ್ನ್ಯಾಗ ಕೂತಿದ್ರು?
ಇರ್ಲಿ ಅಣ್ಣ, ಹಂಗ ಇರೋದಿಲ್ಲ.
ಎಲ್ಲಿ ಬರ್ತೈತೆ ಅಂದತ್ತ, ಇಲ್ಲೇ ಜುಟ್ಲಾಪುರ ಮಗ್ಳು ಬರ್ತೈತೆ.
ತಾಯಿಗೆ ನೀ ಹಂಗ ಅನ್ಲಾಕೋಬೇಡ. ಯಾಕಪ್ಪ ಅಂತ ಕೇಳಿದ್ರ, ಆ ಮೊದಲ ಹೆಣ್ಣಿನ ಜನ್ಮಕ್ಕೆ ಏನ್ ಬೇಕು ಮತ್ತೆ ಹೆಣ್ಮಕ್ಳದು ನೀನೇ ಆಡ್ತಿ.
ಹೌದಾ? ಹಾ, ಯಾಕೆ ಹೇಳ್ತಿಪ್ಪ ನಮ್ಮ ಹೆಣ್ಮಕ್ಳು ಯಾಕೆ ತಾಯಿಗಳು ಯಾಕೆ ಹಾಡ್ತಿ?
ಅದು ನೀನೇ ಹಾಡ್ಲತ್ತಿದಿ, ನೀನೇ ಮಾತಾಡ್ಲತ್ತಿದಿ.
ಹೌದಾ?
ಮತ್ತ ಜಗತ್ತಿದೊಳಗ ಅದಕ್ಕೆ ಹೆಣ್ಣಿಗೆ ಜಗದ ಕಣ್ಣತ್ತೇಳಿ ಕರೆದಾರ. ಹೆಣ್ಣಿಗೆ ಭೂಮಿಗೆ ಹೋಲ್ಸ್ಯಾರ, ಹೆಣ್ಣಿಗೆ ನೀರಿಗೆ ಹೋಲ್ಸ್ಯಾರ, ಹೆಣ್ಣಿಗೆ ಅನ್ನಕ್ಕೆ ಹೋಲ್ಸ್ಯಾರ. ನಿಮ್ಮ ಅಪ್ಪಗೆ ಯಾಕೆ ಕಣ್ಣತ್ತ ಕದ್ರು, ನಿಮ್ಮ ಅಪ್ಪಗೆ ಎದಕ್ಕೆ ಹೋಲ್ಸ್ಯಾರ? ಮುಂದಿನ ಸಂಧಿ ಹೇಳು.
ಹೌದು. ಹಾ, ಮುಂದಿನ ಸಂಧಿ ಪೂಚ್.
ಪೂಚ್ ಅಂದ್ರ?
ಹೌದು, ಹೇಳುದು.
ಹಾ, ಹೆಣ್ಣಿಗೆ ಜಗದ ಕಣ್ಣಂದಾರ.
ಹೌದು. ಹೌದವ್ವ.
ಹಂಗ ಗಣಮಕ್ಳಿಗೆ ಎದಕ್ಕ ಕಣ್ಣಿಗೆ ಹೋಲಿಸಿರಿ?
ಹೌದು, ಹೇಳ್ರಲ್ಲ ಮುಂದಿನ ಸಂಧಿಗೆ.
ನಮ್ಮ ತಾಯಿಗೆ ಭೂಮಿಗೆ ಹೋಲಿಸ್ಯಾರ, ನೀರಿಗೆ ಹೋಲಿಸ್ಯಾರ, ಅನ್ನಕ್ಕೆ ಹೋಲಿಸ್ಯಾರ. ಮತ್ತ ಇದು ಒಟ್ಟು ನಮ್ಮ ಒಂದೇ ಐತಲ್ಲ,
ಹೌದವ್ವ. ಹೌದು. ನಿಮ್ಮ ಅಪ್ಪಗಳದ್ದು ಏನಾಯ್ತಪ್ಪ?
ಹೌದಿಲ್ಲ?
ಹೌದು.
ಅದಕ್ಕ ಹಂಗಿರುದಿಲ್ಲನ್ನ.
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ, ಹೆಣ್ಣು ಮಗಳು ಹೆಂಗಪ್ಪ ಅಂತ ಕೇಳಿದ್ರ, ಅಕ್ಕಿನ ಬಲ್ಲಿ ಎಷ್ಟೇ ನೀ ಏನ್ ಹೇಳಿದಿ, ಹೇಮರೆಡ್ಡಿ ಮಲ್ಲಮ್ಮನ ಕತಿ ಹೇಳಿದಿ, ಹೌದಿಲ್ಲ?
ಏನಿವ? ಹೌದು. ಹೌದು.
ಏನೋ ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚಿರ್ಲಿ ಹುಳುಕಿರ್ಲಿ ಹುಚ್ಚ ಗಂಡನ ಸತ್ತಿ ಅನಿಸ್ಕೊಂಡ್ಲು.
ಹೌದು.
ಅತ್ತಿ ಮತ್ತ ನೆಗೆನಿದಾರ ಎಷ್ಟೇ ಕಾಡಿದ್ರು ಸಹಿತ ಅಕ್ಕಿ ಭಕ್ತಿ ಬಿಡಿಲ್ಲ, ಅತ್ತಿ ಮಾವನ ಸೇವೆ ಮಾಡಿಲ್ಲ.
ಹಾ ಹಾ.
ಗಂಡ ಹುಚ್ಚಿದ್ರು ಸಹಿತ ಗಂಡ ಮುಂದೆ ಹಾಕೊಂಡು ಜೀವನ ಮಾಡ್ಯಾಳ.
ಹೌದು.
ಅದಕ್ಕಾಗಿ ರಡ್ಡರ ಕುಲಕ ಬಡತನ ಬ್ಯಾಡ, ಸ್ವಲ್ಪ ಶಿರ್ತನ ಕೊಡತ್ತ ಶಿವನಲ್ಲಿ ಕೇಳ್ಕೊಂಡಾಳ ಅವನ.
ಹಾ ಹಾ, ಹೌದಿವ, ಹೌದು.
ಇದು ನಿಮ್ಮ ಅಪ್ಪ ಬೇಡ್ಕೋಬೇಕಾಗಿತ್ತಲ್ಲ,
ಬೇಡ್ಕೋಬೇಕ್ರ ನಿಮ್ಮಪ್ಪ.
ಮತ್ತೆ ಯಾರು ಬೇಡ್ಕೊಂಡ್ರು?
ಹಾ
ಇದು ಬಿಡು.
ಹಾ.
ಅತ್ರು ಋಷಿಯನಿ ಹೆಂಡತಿ ಯಾರು?
ಯಾರಿವ?
ಅನಲಾದೇವಿ.
ಹೌದು, ಅನಲಾದೇವಿ.
ಇಲ್ಲಿ ಹೇಳೋದದ ನಿಮ್ಮ ಅಪ್ಪನ ಕತ್ತಿ, ಅಪ್ಪ ಅಪ್ಪ ಅನ್ಲತ್ತಿದಲ್ಲ, ಅದಕ್ಕೆ ನಿನಗೆ ಹೇಳೋದದ
ಹಾ, ನಿಮ್ಮ ಅಪ್ಪ ಅಂದ್ರೆ ಗಪ್ಪ ಮಾಡ್ತೀವಿ ಮುಂದಿನ ಸಂಧಿಗೆ.
ಏನು?
ಅಪ್ಪ ಅಂದ್ರೆ ಗಪ್ಪ.
ಹೌದಿಲ್ಲ?
ಹೌದು.
ಮೂರು ಮಂದಿಗೆ ಬ್ರಹ್ಮ ವಿಷ್ಣು ಮಹೇಶ್ವರ ತೊಟ್ಲದಾಗ ಹಾಕಿ ಕೂಸಾಗಿ ಅಡ್ಸ್ಯಾಳ ಅವನ. ಎಲ್ಲಿದ್ದೀನಿ?
ಹಾ ಹಾ, ಅವಾಗ ಎಲ್ಲಿದ್ದಪ್ಪ? ನಾವಳೆ.
ಮೂರು ಮಂದಿಗೆ ಬ್ರಹ್ಮ ವಿಷ್ಣು ಮಹೇಶ್ವರ ತೊಟ್ಟಲೆ ಹಾಕಿ ಆಕಿನ ಹಾಲು ಕುಡಿಸ್ಯಾಳ, ಹೌದಿಲ್ಲ?
ಹೌದು. ಇವ್ ಕಾಕ ಸ್ಟೇಜ್ ಮ್ಯಾಗ ಕೂತ್ ಮೀಸಿ ತುರ್ತಾನ ನನಗೆ. ಹಾ, ನಾವಳೆ ಬಂಡೆವ ಇಲ್ಲಿ, ನಾವಳೆ ಬಂಡೆ ಇಲ್ಲಿ.
ಏ ಆ ಕಾಕಾಗ ಕಾಕಾಗ ಏನನ್ಲಕ್ಕ ಇರ್ಲಿಪ್ಪ, ಇರ್ಲಿ
ಏ ವಾದಿಪ್ಪ ಕಾಕ ಹೊಂಟಾವ್. ಏ ಬಾರ ಯಪ್ಪ, ಹಂಗ ಮಾಡಬೇಡ.
ಇರ್ಲಿ. ಯಾಕಪ್ಪ ಅದಕ್ಕೆ ಸಭಾಪ ಅಂತಂದ್ರ ಆ ದೈವಕ್ಕೆ ನಾವು ಇಲ್ಲಿಷ್ಟು ಜನ ಕೂತದ, ನಾವು ನಗಸ್ಬೇಕಂದ್ರ ಅವ್ರು ನಗುದಿಲ್ಲ, ನಾವು ಅಳಿಸ್ಬೇಕಪ್ಪ ಅಂತಂದ್ರ ಅವ್ರು ಅಳುದಿಲ್ಲ.
ಹೌದು. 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 ಅಳುದಿಲ್ಲವ, ಅಳುದಿಲ್ಲ.
ಅವರ ಆತ್ಮಕ್ಕೆ ಹೋಗಿ ಮುಟ್ಟಬೇಕದು ಮಾತಾಗ್ಲಿ ಹಾಡಾಗ್ಲಿ,
ಹೌದಿವ, ಹೌದು. ಅವಾಗ ನಗ್ತಾರೋ ಅಳ್ತಾರ ಅವರು.
ಹೌದಿಲ್ಲ?
ಹೌದು.
ನಾವ್ ಅನ್ನ ನಾವ್ ಮಾಡ್ತೇವತ್ತ ನೀ ಅನ್ಲಕ್ ಹೋಗ್ಬೇಡ.
ಹೌದು.
ನೋಡು, ನಮಗ್ ಬೇಡದಟ್ಟ ರೊಕ್ಕ ಕೊಟ್ಟ ಕರ್ಸ್ಯಾರ, ನಮ್ಮ ಕೈಯ ಮೈ ಕೊಟ್ಟು ಮ್ಯಾಗ ನಿಂದ್ರಿಸಿ ಟೇಜ್ ಹೊಡೆದು ಅವ್ರ ತಳ ಕೂತಾರ ಅಂತೇಳಿ ನೀನೇ ಶಾನೆ ಅನ್ಬೇಡ ಅನ್ನ.
ಹಾ
ನೀ
ಹಾ ಹಾ, ಅನ್ಬೇಡ ಅಯ್ಯಪ್ಪ ಕಾಕ.
ಮ್ಯಾಗ ನಿತ್ತ ಹಾಡೋರ್ಕಿತ್ತ ತಳಗ ಕೂತು ಕೇಳೋರ್ ಬಾ ಶಾನೆ ಇರ್ತಾರ, ಇದು ನಿನ್ನ ತಲೆಯಾಗಿರ್ಲಿ.
ಹೌದು ಹೌದು.
ಇನ್ನ ವಿಷಯ ಏನಪ್ಪಾ ಅದಕ್ಕೆ ಅಂದ್ರೆ ಪ್ರಶ್ನೆ ಹಾಕಿನ, ಅದಕ್ಕ ನಾ ಬಾ ಚಂದ ಉತ್ತರ ಕೊಟ್ಟಾನ.
ಹೌದು.
ಅದು ಮುಂದಿನ ಸಂದ ಇನ್ನ ಮಾತಾಡೋದೈತಿ.
ಅದ ಹಾ ಹಾ, ಕ್ಯಾಲಿ ಹಾಡಾಗ ಮಾತಾಡೋತೀವಿ ಮಾರ ಮುಗ್ಯಾನ.
ಅದು ಇನ್ನ ಅದು ಅದು ಬೇರೆ ಇದ.
ಹೌದು.
ಹೆಂಗ ಕೇಳು, ನೀ ಮಾರ ಮುಗಿದತ್ತ ಮಾಡಿದೇನು?
ಹಾ, ಬರ್ಲಿ ಓ ಬರ್ಲಿ. ಅವ್ ತಾಳವಟ್ಟಿ ಗುಂಗನೆ ಅದ ನಾವು.
ತಪ್ಪಾಯ್ತಂತ ಸೈಕ ಶೇದರು ಬಿದರ್ಶದರ ಪಾದಕ ಶೇದರ್ದ ಏನ್ ಹೇಳಿ ಕೌತೋಕ. ಏ ಮುರುಘನೂರ ಚಂದ್ರ ಮಾಸ್ತರನ ಪದಗಾಳು ಕೊಡದಂಗ ಸಕ್ಕರಿ ಪಾಕ ಲಕ್ಷ್ಮಿ ಹಾಡಿ ತಿಳಿಸ್ಯಾಳ ದೈವಕ. ಏ ಶಾಂತ ಸಭಾದಾಗ ನಿಂತ ಹೇಳ್ತೀವಿ ಜತಾರ ಕೌತುಕ ಹಾಡಿ ಹೇಳುವ ದೈವಕ. ಹೇಳಾರ್ದೆ ದ್ವಾದ ಹಾಕ್ಬ್ಯಾಡ್ರವಾದ ಮುಟ್ಟುವುದಿಲ್ಲ ದಡಕ ನಾ ಅಂದ್ರ ಹೋಗ್ಯಾರ ನರಕಕ್ಕ.